ಇಂಗಳೆ ಪ್ರತಿಷ್ಠಾನ ಹಾಗೂ ವಿಶ್ವಜ್ಞಾನಿ ನೌಕರರ ಅಭಿವೃದ್ಧಿ ಸಹಕಾರ ಸಂಘದ ಆಶ್ರಯದಲ್ಲಿ ಮಂಡ್ಯದಲ್ಲಿಂದು ಎರಡು ಸಾವಿರದ ಐನೂರ ಅರವತ್ತೆಂಟನೇ ವೈಶಾಖ ಬುದ್ಧ ಪೂರ್ಣಮಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ನಳಂದ ಬುದ್ಧ ವಿಹಾರದ ಬೋಧಿರತ್ನ ಬಂತೇಜಿ ಬಹುಜನ ಸಮಾಜ ಪಕ್ಷದ ರಾಜ್ಯ ಸಂಯೋಜಕ ಎಂ ಕೃಷ್ಣಮೂರ್ತಿ, ಬೌದ್ಧ ಸಮಾಜದ ರಾಜ್ಯಾಧ್ಯಕ್ಷ ಹಾರ ಮಹೇಶ್ ಸೇರಿದಂತೆ ಹಲವು ಮಂದಿ ಉಪಸ್ಥಿತರಿದ್ದರು. ಇದೇ ವೇಳೆ ಹಲವು ಗಣ್ಯರನ್ನು ಸನ್ಮಾನಿಸಲಾಯಿತು.
ನಡೆಯುತ್ತಿರುವ
ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ರಾಷ್ಟ್ರೀಯ ವಿಶೇಷ ಪ್ರಶಸ್ತಿಯನ್ನು ಪಡೆದಿರುವ ಇವರು ಜನಮನ್ನಣೆಗೆ
ಸರ್ವೆ ಮಾಡಿ ಇಪ್ಪತ್ತು ದಿನದಲ್ಲಿ ಅವ್ರಿಗೆ ಕ್ಯಾಸೆಟ್.
ಬುದ್ಧನ ಚರಿತ್ರೆಯನ್ನ ಈ ದೇಶದ ಮನುವಾದಿಗಳು ಮುಚ್ಚಾಕ್ಬಿಟ್ಟಿದ್ದಾರೆ.
ಎಂ ಕೃಷ್ಣಮೂರ್ತಿ, ಬುದ್ಧ ಪೂರ್ಣಿಮೆ ಕಾರ್ಯಕ್ರಮವನ್ನು ದೇಶಾದ್ಯಂತ ಆಚರಿಸಲಾಗುತ್ತದೆ.
ಬಹುಶಃ ಈ ದೇಶಕ್ಕೆ ಬ್ರಿಟಿಷರು ಬರಲಿಲ್ಲ ಅಂತ ಹೇಳಿದ್ರು,
ಇದರಿಂದಾಗಿ ಬುದ್ಧನನ್ನು ಒಪ್ಪಿಕೊಳ್ಳುವ ಮನೋಭಾವ ರಾಜ್ಯದಲ್ಲಿ ಪ್ರಾರಂಭವಾಗಿರುವುದು ಒಳ್ಳೆಯ ಸಂಗತಿ.
ಸಾಮ್ರಾಟ್ ಅಶೋಕನ ಇತಿಹಾಸನೇ ನಮ್ಗೆ ಗೊತ್ತಾಗ್ತಾ ಇಲ್ಲ.
ಬುದ್ಧನ ತತ್ವ ಆದರ್ಶಗಳನ್ನು ಎಲ್ಲರೂ ಪಾಲಿಸಬೇಕಾಗಿದೆ ಎಂದರು.
ಸೊ ಅಂತ ಮನುವಾದಿಗಳ ಕುತಂತ್ರದ ನಡುವೆ ಈ ಬುದ್ಧ ಧರ್ಮವನ್ನ ಸೀಮಿತ ಮಾಡಿದಂತ ಸಂದರ್ಭದಲ್ಲಿ ಮತ್ತೆ ಬುದ್ಧ ಧರ್ಮಕ್ಕೆ ಮರುಚಾಲನೆಯನ್ನ ಕೊಟ್ಟಂತಹ ಬೋಧಿಸತ್ವ ಪರಮಪೂಜ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ನಾನು ನಮನಗಳನ್ನ ಸಲ್ಲಿಸ್ತೇನೆ.
ಒಂದು ಬುದ್ಧ ಅಂದ್ರೆ ಒಂದು ಪರಿಪೂರ್ಣ ಜ್ಞಾನದ ಒಂದು ಪ್ರತೀಕ.
ರಾಜ್ಯ ಹೈಕೋರ್ಟ್ನ ವಕೀಲ ಹರಿಪ್ರಸಾದ್, ಬುದ್ಧ ಜ್ಞಾನದ ಪ್ರತೀಕ.
ಎರಡನೇದು, ಪ್ರಪಂಚದಲ್ಲಿರುವಂತ ಎಲ್ಲಾ ಸಮಸ್ಯೆಗಳಿಗೆ ಬುದ್ಧ ಮಾರ್ಗ ಒಂದು ಸೊಲ್ಯೂಷನ್.
ಅಂಬೇಡ್ಕರ್ ಅವರನ್ನು ಅಧ್ಯಯನ ಮಾಡಿದ ಮಾಡದ ವ್ಯಕ್ತಿ ಪರಿಪೂರ್ಣ ಜ್ಞಾನ ಹೊಂದಲು ಸಾಧ್ಯವಾಗದು ಎಂದು ಹೇಳಿದರು.
ಮೂರನೇದು, ನಮ್ಮ ಚಂದ್ರ ಸರ್ ಹೇಳಿದಾಗೆ ಅಂಬೇಡ್ಕರನ್ನ ತಿಳಿಯದ ಹೊರತು, ಅಧ್ಯಯನ ಮಾಡದ ಹೊರತು ಆ ವ್ಯಕ್ತಿ ಸಂಪೂರ್ಣ ವ್ಯಕ್ತಿತ್ವವನ್ನು ಅಥವಾ ಪರ್ಸನಾಲಿಟಿ ಡೆವಲಪ್ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ.
ನಾನಾದ್ರೂ ಭಾವಿಸೋದು ಬುದ್ಧ ಮತ್ತೆ ಬಾಬಾ ಸಾಹೇಬರ ಚಿಂತನೆಗಳು ಮನೆಗೆ ಮತ್ತೆ ಮನಗಳಿಗೆ ತಲುಪಬೇಕು, ಮನೆಗಳಿಗೆ ತಲುಪಬೇಕು, ಜೊತೆಗೆ ಮನಗಳಿಗೆ ತಲುಪಬೇಕು.
ಬೋಧಿರತ್ನ ಬಂತೇಜಿ, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಮತ್ತು ಬುದ್ಧನ ಆದರ್ಶಗಳನ್ನು ಎಲ್ಲರೂ ಜೀವನದಲ್ಲಿ ಅಳವಡಿಸಿಕೊಳ್ಳುವ ಅಗತ್ಯವಿದೆ. ವೈಶಾಖ ಪೌರ್ಣಿಮೆಯನ್ನು ಆಚರಿಸುತ್ತಿರುವುದು ಹರ್ಷದ ವಿಷಯ ಎಂದು ಹೇಳಿದರು.
ಇವತ್ತೇನ್ ಬಂದಿದ್ದೀರಿ, ತಮ್ಮ ಮನಸ್ಸಿಗೆ ತಲುಪಬೇಕು. ಆ ಮನಸ್ಸಿಗೆ ತಲುಪಿದಂತ ವಿಚಾರ ಆಚಾರಗಳು ಮನೆಗೆ ತಲುಪಿದಂತ ಕೆಲಸ ಆಗ್ಬೇಕು. ಹಂಗಾಗ್ಲ ಅಂದ್ರೆ ಏನ್ ಮಾಡ್ತೀವಿ ನಾವು ಅಂದ್ರೆ ಬುದ್ಧರಿಗೆ ಬಾಬಾ ಸಾಹೇಬರಿಗೆ ಅಭಿಮಾನಿಗಳಾಗ್ತೀವಿ ಹೊರತು ಅನುಯಾಯಿಗಳ.